ಒಂದು ದಿನ ಅಕ್ಬರ್ ಮಹಾರಾಜನು ತನ್ನ ಪ್ರಜೆಗಳ ಮುಂದೆ ಒಂದು ಪ್ರಶ್ನೆ ಕೇಳಿದನು. ತನ್ನ ರಾಜ್ಯದಲ್ಲಿ ಎಷ್ಟು ಕಾಗೆಗಳಿರಬಹುದು ಎಂದು ಕೇಳಿದನು. ಈ ಪ್ರಶ್ನೆಗೆ ಆಸ್ಥಾನದಲ್ಲಿ ಎಲ್ಲರೂ ಆಶ್ಚರ್ಯಪಟ್ರು ಮತ್ತು ಉತ್ತರವನ್ನು ಹೇಳಲು ಯಾರೂ ಮುಂದೆ ಬರಲಿಲ್ಲ. ಆ ಸಂದರ್ಭದಲ್ಲಿ ಬೀರ್ಬಲ್ ಮುಂದೆ ಬಂದು, ನಮ್ಮ ರಾಜ್ಯದಲ್ಲಿ ಒಟ್ಟು ಇಪ್ಪತ್ತೊಂದು ಸಾವಿರದ ಐದುನೂರ ನಲವತ್ತೇಳು ಕಾಗೆಗಳಿವೆ ಎಂದು ಹೇಳಿದನು. ಆಗ ಅಕ್ಬರನು, ಹೌದಾ, ಹಾಗಾದ್ರೆ ಹೇಗೆ ಎಂದು ಕೇಳಿದನು. ಆಗ ಬೀರ್ಬಲ್ ನಗುತ್ತಾ, ಬೇಕಿದ್ರೆ ನಿಮ್ಮ ಸೈನಿಕರನ್ನು ಬಿಟ್ಟು ಕಾಗೆಗಳನ್ನು ಎಣಿಕೆ ಮಾಡಿ ನೋಡಿ. ಹೆಚ್ಚು ಕಾಗೆಗಳಿದ್ದರೆ ಅವುಗಳು ಬೇರೆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬಂದಿವೆ ಎಂದು ಅರ್ಥ. ಒಂದು ವೇಳೆ ಕಡಿಮೆ ಇದ್ದರೆ ನಮ್ಮ ರಾಜ್ಯದ ಕಾಗೆಗಳು ಬೇರೆ ರಾಜ್ಯಕ್ಕೆ ಹೋಗಿವೆ ಎಂದು ಅರ್ಥ ಎಂದು ಅಕ್ಬರ್ ಮಹಾರಾಜನಿಗೆ ಹೇಳಿದನು.
ತನ್ನ ಚಾಣಾಕ್ಷತನದಿಂದ ಉತ್ತರವನ್ನು ನೀಡಿ ಬೀರ್ಬಲ್ ಅಕ್ಬರ್ ಮಹಾರಾಜನಿಂದ ಬಹುಮಾನವನ್ನು ಪಡೆದನು. ಈ ಕಥೆಯಿಂದ ತಿಳಿಯುವುದೇನೆಂದರೆ, ಯಾರಾದರೂ ನಮಗೆ ಊಹೆಗೂ ಮೀರಿದ ಪ್ರಶ್ನೆಯನ್ನು ಕೇಳಿದರೆ ನಾವು ಸಹ ಅವರಿಗೆ ಊಹೆ ಮೀರಿದ ಉತ್ತರವನ್ನು ನೀಡಬೇಕು. ಈ ಅಕ್ಬರ್ ಮತ್ತು ಬೀರ್ಬಲ್ ಕಥೆ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ. Thank you.